ಹಾಗೂ ಗಾಣಿಗರ ವಿದ್ಯಾರ್ಥಿ ನಿಲಯ ಈ ಸಂಘದ ಪದಾಧಿಕಾರಿಗಳ ವತಿಯಿಂದ ಪ್ರತಿ ವರ್ಷದಂತೆ ಕಳೆದ ಇಪ್ಪತ್ತು ವರ್ಷಗಳಿಂದ ಸಮಾಜದ ಮಕ್ಕಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡು ಬರಲಾಗ್ತಾ ಇದೆ. ಅದಕ್ಕೆ ಪತ್ರಿಕಾಗೋಷ್ಠಿಗೋಸ್ಕರ ವೇದಿಕೆಯ ಮೇಲೆ ಜಿಲ್ಲಾ ಗಾಣಿಗರ ಸಂಘದ ಕಾರ್ಯದರ್ಶಿ ಶ್ರೀನಿವಾಸ್ ಶ್ರೀನಿವಾಸ್ ಅವರು ಶ್ರೀನಿವಾಸ್ ಹಾಗೂ ಗಾಣಿಗರ ವಿದ್ಯಾರ್ಥಿ ನಿಲಯದ ಅಧ್ಯಕ್ಷರಾದ ಚಾಮುಂಡಿ ಕೇಬಲ್ ಮಾಲೀಕರಾದಂಥ ಸನ್ಮಾನ್ಯ ಪಾರ್ಥಸಾರಥಿ ಅವರು ಪಾರ್ಥಸಾರಥಿ ಅವರು ಗಾಣಿಗರ ವಿದ್ಯಾರ್ಥಿ ನಿಲಯದ ಅಧ್ಯಕ್ಷರು ಮಾನ್ಯ ಪಾರ್ಥಸಾರಥಿ ಅವರು ಹಾಗೂ ಜಿಲ್ಲಾ ಗಾಣಿಗರ ಸಂಘದ ಖಜಾಂಚಿ ಹೇಮಂತ್ ಕುಮಾರ್ ಅವರು, ಗಾಣಿಗರ ವಿದ್ಯಾರ್ಥಿ ನಿಲಯದ ಕಾರ್ಯದರ್ಶಿ ಯದುಕುಮಾರ್ ಅವರು ಹಾಗೂ ಮೈಸೂರು ಜಿಲ್ಲಾ ಗಾಣಿಗರ ಸಂಘದ ನಿರ್ದೇಶಕರಾದ ಮಾನ್ಯ ವಿಜಯ್ ಕುಮಾರ್ ಅವರು, ಮತ್ತೆ ನಾನು ಎನ್ ಸಿ ಉಮೇಶ್, ಅಧ್ಯಕ್ಷರು, ಮೈಸೂರು ಜಿಲ್ಲಾ ಗಾಣಿಗರ ಸಂಘ ಮತ್ತು ಅಖಿಲ ಕರ್ನಾಟಕ ಗಾಣಿಗರ ಸಂಘದ ಉಪಾಧ್ಯಕ್ಷರು
N P Umesh.
N C Umesh, N H.
N C.
So ಇವತ್ತಿನ ಮಾಧ್ಯಮದ ವಿಚಾರ ಏನಪ್ಪಾ ಅಂದರೆ, ಕಳೆದ ಇಪ್ಪತ್ತು ವರ್ಷಗಳಿಂದ ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜದ ಮಕ್ಕಳ ಹಿತದೃಷ್ಟಿಯಿಂದ, ಮನುಷ್ಯನಿಗೆ ವಿದ್ಯೆ ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಪ್ರೋತ್ಸಾಹ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷವೂ ಸಹ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಹಾಗಾಗಿ ಈ ವರ್ಷವೂ ಸಹ ನಾವು ಎಂಬತ್ತೈದು ಪರ್ಸೆಂಟ್ ಮೇಲ್ಪಟ್ಟಂತಹ ಸಮಾಜದ ಮೈಸೂರು ಜಿಲ್ಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿದೆ. ಜುಲೈ ಕೊನೆಯ ವಾರದಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಜೂನ್ ಇಪ್ಪತ್ತೈದರ ಒಳಗೆ ಎಲ್ಲ ಮಕ್ಕಳು, ಜಿಲ್ಲೆಯ ಎಲ್ಲ ಮಕ್ಕಳು, ಸಮಾಜದ ಪೋಷಕರು ಈ ಒಂದು ಮಾಹಿತಿಯನ್ನು ಪಡೆದು ತಮ್ಮ ಸಂಬಂಧಪಟ್ಟಂತಹ ಮಕ್ಕಳ ಅಂಕಪಟ್ಟಿ, ಆಧಾರ್ ಮತ್ತು ಭಾವಚಿತ್ರದೊಂದಿಗೆ ನಮ್ಮ ಕಚೇರಿಗೆ ಕಳಿಸ್ತಕ್ಕದ್ದು, ಇಲ್ಲವೇ ಮೇಲ್ ಇಲ್ಲವೇ ನಂಬರ್ನ ನಾವು ಕೊಡ್ತೇವೆ. ಆ ನಂಬರ್ನ ನಾವು ಈಗಾಗಲೇ ಇದರಲ್ಲಿ ಪತ್ರಿಕೆಯಲ್ಲಿ ಕೊಟ್ಟಿದ್ದೀವಿ. ಆ ನಂಬರ್ನ ಭೇಟಿ ಮಾಡತಕ್ಕದ್ದು ಹೆಚ್ಚಿನ ಮಾಹಿತಿಗೋಸ್ಕರ. ಹಾಗೆ ಈ ವರ್ಷ ಪ್ರಪ್ರಥಮವಾಗಿ ಮನುಷ್ಯನಿಗೆ, ಪೋಷಕರಿಗೆ ಮದುವೆ ಮಾಡೋದು ಬಹಳ ಕಷ್ಟ ಆಗೋಗೈತೆ. ಹೆಣ್ಣಿಗೆ ಗಂಡು ಸಿಗ್ತಾ ಇಲ್ಲ, ಗಂಡಿಗೆ ಹೆಣ್ಣು ಸಿಗ್ತಾ ಇಲ್ಲ. ಹಾಗಾಗಿ ಬಹಳ ಬಹಳ ಸಮಸ್ಯೆ ಆಗ್ತಾ ಇದೆ. ನಮ್ಮಲ್ಲಿ ಬ್ರೋಕರ್ಗಳ ಹಾವಳಿಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಬಡವರು ಜಾಸ್ತಿ. ಇವತ್ತು ವಿದ್ಯಾವಂತ ಮಕ್ಕಳಿಗೆ ಹೆಣ್ಣೇ ಸಿಗ್ತಾ ಇಲ್ಲ. ಆ ದೃಷ್ಟಿಯಿಂದ ನಾವು ಆ ಒಂದು ವಧುವರರ ಸಮಾವೇಶವನ್ನು ಹಮ್ಮಿಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಹೆಣ್ಣು ಗಂಡಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ನಾವು ಆಗಸ್ಟ್ ಒಳಗಡೆ ದಯಮಾಡಿ ಎಲ್ಲ ಪೋಷಕರು ತಮ್ಮ ತಮ್ಮ ಮಕ್ಕಳ ಮಾಹಿತಿಯನ್ನು, ಬಯೋಡೇಟಾವನ್ನು ಕೊಟ್ಟರೆ ಸಮಾಜದ ಎಲ್ಲ ಮಕ್ಕಳಿಗೂ ಅನುಕೂಲ ಆಗ್ತದೆ. ಕೆಲವರು ಹೆಣ್ಮಕ್ಳು ಬಡವರು ಹಳ್ಳಿಲಿ ಗೊತ್ತೇ ಇರಲ್ಲ, ಅವ್ರು ಮದುವೆನೇ ಆಗಲ್ಲ ಪಾಪ. ಹಾಗೆ ಗಂಡು ಮಕ್ಳಿಗೂ ಹಾಗೇನೆ, ಪರಿಚಯನೇ ಇರಲ್ಲ, ಒಡನಾಟನೇ ಇರಲ್ಲ. ಹಾಗಾಗಿ ಒಂದು ಸೇತುವೆಯಾಗಿ ನಾವು ಸಂಘ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ವರ್ಷ ನಾವು ಅದನ್ನು ನಂಬ್ಕೊಂಡಿದ್ವಿ. ಹಾಗಾಗಿ ಅದಕ್ಕೆ ನಾವೇನೇ ಮಾಡಿದ್ರೂ ಆಗಲ್ಲ, ನಿಮ್ಮ ಸಹಕಾರ ಇಲ್ಲ ಅಂದ್ರೆ ದೇವರಾಣೆ ಆಗಲ್ಲ. ಹಾಗಾಗಿ ನಿಮ್ಮ ಪ್ರಚಾರದಿಂದ ಎಲ್ರಿಗೂ ಗೊತ್ತಾದಾಗ ಮಾತ್ರ ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದೆಲ್ಲ ಪ್ರಕ್ರಿಯೆ ಮುಗಿದ ಮೇಲೆ ಮತ್ತೊಮ್ಮೆ ನಾವು ಮತ್ತೊಮ್ಮೆ ನಾವು ಮಾಧ್ಯಮದ ಮುಂದೆ ಬಂದು ಡೇಟನ್ನು ಫಿಕ್ಸ್ ಮಾಡಿ ಗಣ್ಯರನ್ನ ಕರೆದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಗಾಣಿಗರ ವಿದ್ಯಾರ್ಥಿ ನಿಲಯ ಅಥವಾ ಟೌನ್ ಹಾಲ್ನಲ್ಲಿ ನಾವು ಮಾಡೋದಕ್ಕೆ ಒಂದು ಪ್ರವೃತ್ತರಾಗಿದ್ದೇವೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮಗೆ ನಿಮ್ಮ ಸಹಕಾರ ಅತ್ಯಮೂಲ್ಯ. ಹಾಗಾಗಿ ದಯಮಾಡಿ ನೀವುಗಳೆಲ್ಲರೂ ಸಹ ನಮಗೆ ಈ ಒಂದು ಅತ್ಯಂತ ಹಿಂದುಳಿದ ವರ್ಗವಾದಂಥ ಗಾಣಿಗ ಸಮಾಜಕ್ಕೆ ನೀವೆಲ್ಲರೂ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿಕೊಡ್ಬೇಕು. ಹಾಗಾಗಿ ತಮಗೆ ಮತ್ತೆ ನಾನು ನಮ್ಮ ಜಿಲ್ಲಾ ಸಂಘದ ವತಿಯಿಂದ, ಗಾಣಿಗರ ವಿದ್ಯಾರ್ಥಿ ನಿಲಯದ ವತಿಯಿಂದ ತಾವು ದಯಮಾಡಿ ಈ ಒಂದು ನಮಗೆ ಅನುಕೂಲವನ್ನು ಮಾಡಿಕೊಟ್ಟು ಮಾಧ್ಯಮಕ್ಕೆ ಹೆಚ್ಚಿನ ಸಂದೇಶವನ್ನು ಕಳಿಸಿದ್ರೆ ನಮ್ಮ ಕಾರ್ಯಕ್ರಮ ಸಕ್ಸಸ್ ಆಗ್ತದೆ. ಹಾಗಾಗಿ.